ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಕೆಲವು ಸ್ಯಾರೀಸ್ಗೆ ಜಿಗ್ಜಾಗ್ ಮಾಡ್ತಾಯಿದ್ದೀನಿ. ನಾನೀಗ ಜಿಗ್ಜಾಗ್ ಮಾಡ್ತಾ ಇರೋಂಥ ಸ್ಯಾರಿಗಳಿಗೆಲ್ಲನೂ ಎಂಬ್ರಾಯ್ಡರಿ ಮಾಡಬೇಕು. ಬ್ಲೌಸ್ ಪೀಸ್ ಮಾತ್ರ ಸಪ್ರೇಟಾಗಿ ಕಟ್ ಮಾಡಿ ಇಟ್ಬಿಟ್ಟು ಜಿಗ್ಜಾಗ್ ಮಾಡ್ತಾಯಿದ್ದೀನಿ. ಜಿಗ್ಜಾಗ್ ಮಾಡಿದಾದಮೇಲೆ ಫಾಲ್ ಹಾಕಿದ್ರೆ ಅದನ್ನು ಸ್ಯಾರಿಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಬಿಡ್ಬೋದು. ನಾನು ಜಿಗ್ಜಾಗ್ ಮಾಡ್ತಾಯಿರೋ ಮಷೀನು ಜಿಗ್ಜಾಗಿಗೆ ಮಾತ್ರ ಯೂಸ್ ಮಾಡ್ತೀನಿ. ಈ ಮಷೀನಲ್ಲಿ ಸ್ಟಿಚ್ಚಿಂಗು ಬರುತ್ತೆ, ನಾರ್ಮಲ್ ಸ್ಟಿಚ್ಚಿಂಗು ಸಹ ಚೇಂಜ್ ಮಾಡ್ಕೊಂಡು ಮಾಡ್ಬೋದು, ಎಂಬ್ರಾಯ್ಡರಿ ಸಹ ಮಾಡ್ಬೋದು. ಆ ರೀತಿ ಆಗುವಂಥ ಮಷೀನೇ ಇದು. ಆದರೆ ನಾನು ಯಾವುದಕ್ಕೂ ಯೂಸ್ ಮಾಡಲ್ಲ. ಎಂಬ್ರಾಯ್ಡರಿಗೆ ಸಪ್ರೇಟ್ ಮಷೀನ್ ಇದೆ, ಹಾಗೆಯೇ ನಾರ್ಮಲ್ ಸ್ಟಿಚ್ ಬರೋದಕ್ಕೇ ಬೇರೆ ಮಷೀನ್ ಇದೆ, ಜುಕ್ಕಿ ಮಷೀನ್ ಇದೆ. ಅದರಿಂದ ಇದನ್ನು ಬರೀ ಜಿಗ್ಜಾಗ್ ಮಾತ್ರ ಯೂಸ್ ಮಾಡ್ತೀನಿ. ಆ ಥರ ಬರೀ ಜಿಗ್ಜಾಗ್ಗೆ ಮಾತ್ರ ಯೂಸ್ ಮಾಡೋದ್ರಿಂದ ನಾನು ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಒಂದು ಸಲ ಜಿಗ್ಜಾಗ್ಗೆ ಸೆಟ್ ಮಾಡಿ ಇಟ್ಬಿಟ್ರೆ ಅದು ಯಾವಾಗ್ಲೂ ಜಿಗ್ಜಾಗೆ ಮಾಡೋದ್ರಿಂದ ನಾನು ಚೇಂಜ್ ಮಾಡೋದೇ ಇಲ್ಲ. ಈ ಮಷಿನಲ್ಲಿ ಆಪ್ಷನ್ ಇದ್ದರೂ ಸಹ, ಚೇಂಜ್ ಮಾಡೋವಂಥ ಆಪ್ಷನ್ ಇದ್ದರೂ ಸಹ ನಾನು ಚೇಂಜ್ ಮಾಡದೇ ಇರೋದಕ್ಕೆ ನಾನು ಈ ಮಷಿನ್ ತೊಗೊಂಡು ತುಂಬ ವರ್ಷಗಳಾಗಿದೆ. ಅದರಿಂದ ರಿಪೇರಿ ಏನೂ ಬರದೆ ನೀಟಾಗಿದೆ ಮಷೀನು. ನಾವು ಚೇಂಜ್ ಮಾಡ್ಕೊಂಡು ಮಾಡ್ತಾಯಿದ್ದರೆ ಏನಾಗುತ್ತೆ, ಅದು ರಿಪೇರಿ ಬೇಗ ರಿಪೇರಿ ಬಂದ್ಬಿಡುತ್ತೆ. ಜಿಗ್ಜಾಗ್ ಮಾಡೋದಕ್ಕೆ ಒಂದು ಸಲ ಹಾಕಿರೋ ಪ್ರೆಷರ್ ಫುಟ್ಟು ಅದನ್ನು ತೆಗೆದೇ ಇಲ್ಲ. ಮತ್ತು ಎಂಬ್ರಾಯ್ಡರಿ ಮಾಡಬೇಕಂದ್ರೆ ತೆಗೆದ್ರೆ ಪ್ರೆಷರ್ ಪುಟ್ ತೆಗಿಬೇಕು, ಮತ್ತು ಅಲ್ಪಟ್ಟಿ ತೆಗಿಬೇಕು, ಮತ್ತು ಸ್ಟಿಚ್ಚಿಂಗು ಸಹ ಚೇಂಜ್ ಮಾಡ್ಕೊಳ್ಬೇಕು. ಇಷ್ಟೆಲ್ಲ ಚೇಂಜ್ ಮಾಡೋದ್ರಿಂದ ಮಷಿನ್ ನಮ್ಗೆ ಅಷ್ಟೊಂದು ಬಾಳಿಕೆ ಬರೋದಿಲ್ಲ. ಒಂದಕ್ಕೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ಮಷಿನ್ನ ನಾನು ಡೈಲಿ ಏನು ಯೂಸ್ ಮಾಡೋದಿಲ್ಲ. ಜಿಗ್ಜಾಗ್ ಸ್ಯಾರಿಗಳು ಸುಮಾರು ಒಂದು ಹತ್ತು ಸ್ಯಾರಿಗಳು ಒಂದೇ ಸಲ ಹಾಕ್ಕೊಂಡು ಒಂದಿನ ಎಲ್ಲ ಜಿಗ್ಜಾಗ್ ಮಾಡಿಟ್ಬಿಡ್ತೀನಿ. ಏನಾದರೂ ಎಮರ್ಜೆನ್ಸಿ ಇದೆ, ಅರ್ಜೆಂಟಾಗಿ ಸ್ಯಾರಿ ಕೊಡಬೇಕು ಅಂದರೆ ಮಾತ್ರನೇ ಒಂದು ಎರಡು ಸ್ಯಾರಿಗೆ ಜಿಗ್ಜಾಗ್ ಮಾಡೋದು. ಇನ್ನು ಫಸ್ಟು ಜಿಗ್ಜಾಗ್ ಮಷಿನ್ಗೆ ನನಗೆ ಮೋಟ್ರಿತ್ತು. ಈಗ ನಾನು ಮೋಟ್ರ್ ತೆಗ್ದಿದ್ದೀನಿ. ಮೋಟ್ರ್ ತೆಗೆದ್ಬಿಟ್ಟು ಲೆಗ್ಗಲ್ಲೇ ಮಾಡ್ತಿದ್ದೀನಿ. ಮೋಟ್ರ್ ಇರುವಾಗ ಅಂತೂ ಇನ್ನೂ ಬೇಗ ಆಗ್ತಿತ್ತು, ಸ್ಪೀಡಾಗಿ ಮೂವ್ ಆಗಿಬಿಡುತ್ತೆ ಮೋಟ್ರಿದ್ದರೆ. ಹಾಗಾಗಿ ಸ್ವಲ್ಪ ಬೇಗನೆ ಆಗೋಗುತ್ತೆ. ಎಷ್ಟು ಸ್ಯಾರಿಗಳಿದ್ರೂ ಬೇಗನೆ ಮೂವ್ ಆಗೋಗುತ್ತೆ. ಒನ್ ಮಿನಿಟ್ ಟೂ ಮಿನಿಟ್ಗೆಲ್ಲ ಒಂದೊಂದು ಸೈಡು ಜಿಗ್ಜಾಗ್ ಮಾಡಿಬಿಡ್ಬೋದು. ಈಗ ಲೆಗ್ ಆಗಿರೋದ್ರಿಂದ ಸ್ವಲ್ಪ ಸ್ಲೋನೇ ಆಗುತ್ತೆ, ಆದ್ರೂ ಜಿಗ್ಜಾಗ್ ನೀಟಾಗಿ ಬರುತ್ತೆ.
ಹಾಗೆಯೇ ಜಿಗ್ಜಾಗ್ಗೆ ನಾನು ಮುಂಚೆ ವಯರ್ ಯೂಸ್ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ದಿನ ಮಾತ್ರನೇ ವಯರ್ ಯೂಸ್ ಮಾಡಿದ್ದೀನಿ, ಆಮೇಲೆ ಅದು ಸೆಟ್ ಆಗಲಿಲ್ಲ. ಹಾಗಾಗಿನೇ ಈಗ ಥ್ರೆಡ್ ಹಾಕ್ತಾಯಿದ್ದೀನಿ. ಥ್ರೆಡ್ ಹಾಕ್ಬಿಟ್ಟೆ ಮಾಡ್ತೀನಿ. ಥ್ರೆಡ್ಡಲ್ಲೇ ನೀಟಾಗಿ ಬರುತ್ತೆ, ಥ್ರೆಡ್ಡೇ ಚೆನ್ನಾಗಿ ಗಟ್ಟಿಯಾಗಿರುತ್ತೆ, ಅದರಿಂದ ಥ್ರೆಡ್ಡೇ ನಾನು ಯೂಸ್ ಮಾಡ್ತೀನಿ. ಮತ್ತು ಒಂದೊಂದು ಸ್ಯಾರಿಗೂ ಥ್ರೆಡ್ ಚೇಂಜ್ ಮಾಡಲ್ಲ. ಒಂದು ಗೋಲ್ಡ್ ಕಲರ್ ಡಾರ್ಕ್ ಇರೋಂಥ ಕಲರ್ ಥ್ರೆಡನ್ನು ಬಾಬಿನ್ಗೆ ಮತ್ತು ಮೇಲೆ ಥ್ರೆಡ್ ಯೂಸ್ ಮಾಡಿಬಿಟ್ಟು ಚೆಕ್ ಮಾಡಿ ನೋಡಿದೆ, ಕರೆಕ್ಟಾಗಿ ಬರ್ತಿತ್ತು. ಅದು ಎಲ್ಲ ಸ್ಯಾರಿಗೂ ಸೂಟ್ ಆಗೋ ರೀತಿ ಇತ್ತು. ಅದರಿಂದ ನಾನು ಅದೇ ಥರ ಥ್ರೆಡನ್ನೇ ಯೂಸ್ ಮಾಡ್ತಿದ್ದೀನಿ. ಒಂದೊಂದು ಸ್ಯಾರಿಗೂ ನಾವು ಥ್ರೆಡ್ ಚೇಂಜ್ ಮಾಡ್ಕೊಳ್ಬೇಕು ಅಂದರೂ ಸಹ ಟೈಮ್ ಆಗುತ್ತೆ, ಟೈಮ್ ತುಂಬ ಹಿಡಿಯುತ್ತೆ. ಬಾಬಿನೆಲ್ಲ ಚೇಂಜ್ ಮಾಡ್ತಾ ಇರಬೇಕು ಅಂದರೆ ಪದೇ ಪದೇ ಅಷ್ಟೊಂದು ಟೈಮ್ ಇರೋದಿಲ್ಲ. ಅದರಿಂದನೇ ಒಂದೇ ಥ್ರೆಡ್ಡು ಯೂಸ್ ಮಾಡಿ ಚೆಕ್ ಮಾಡಿದ್ರೆ ಕರೆಕ್ಟಾಗಿತ್ತು, ಎಲ್ಲ ಸ್ಯಾರಿಗೂ ಸೂಟ್ ಆಗುತ್ತೆ ಅದು ಜಿಗ್ಜಾಗು. ಡಾರ್ಕ್ ಕಲರ್ ಗೋಲ್ಡನ್ ಥರ ಆದರೂ ಹಾಕ್ಬೋದು, ಸ್ವಲ್ಪ ಡಾರ್ಕ್ ಆಗಿರಬೇಕು, ಆಗ ನಮಗೆ ಜಿಗ್ಜಾಗ್ ನೀಟಾಗಿ ಕಾಣುತ್ತೆ. ಆಪೋಸಿಟ್ ಕಲರ್ ಸ್ಯಾರಿ ಇದ್ದರೂ ಸಹ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಡಾರ್ಕ್ ಕಲರ್ ಥ್ರೆಡ್ ಯೂಸ್ ಮಾಡಿಬಿಟ್ಟಿದ್ದೀನಿ. ಅದು ಹಾಕಿ ಹಾಗೆ ಮಷಿನಲ್ಲಿ ಬಿಟ್ಬಿಟ್ಟಿದ್ದೀನಿ ನಾನು. ಅದು ಮತ್ತೆ ರೀಲ್ ಫುಲ್ ಖಾಲಿ ಆಗೋ ತನಕನೂ ತೆಗಿಯಲ್ಲ. ಬಾಬಿನ ಆಗೋದ್ರೂ ಸಹ ಸೇಮ್ ಅದೇ ರೀತಿ ಇರುವಂಥ ಥ್ರೆಡನ್ನೇ ಸುತ್ತಬಿಟ್ಟು ಯೂಸ್ ಮಾಡ್ತೀನಿ. ಜಿಗ್ಜಾಗ್ ಮಾಡೋಕ್ಕೂ ಮುಂಚೆ ನೀಟಾಗಿ ಸ್ಟ್ರೈಟಾಗಿ ಇದೆಯಾ ಸ್ಯಾರಿ ಅಂತೇಳ್ಬಿಟ್ಟು ಕಟ್ಟಿಂಗ್ ಒಂದಕ್ಕೆ ಎರಡು ಸಲ ಚೆಕ್ ಮಾಡಿಕೊಂಡೆ ಜಿಗ್ಜಾಗ್ ಮಾಡ್ತೀನಿ. ಸ್ವಲ್ಪ ಕ್ರಾಸ್ ಕ್ರಾಸಾಗಿ ಸ್ಯಾರಿ ಇದ್ದರೆ ಹಾಗೇ ಜಿಗ್ಜಾಗ್ ಮಾಡಿಬಿಟ್ರೆ ಸ್ಯಾರಿ ಉಟ್ಕೊಳ್ಳುವಾಗ ನೀಟಾಗಿ ಬರೋದಿಲ್ಲ. ಅದರಿಂದ ಸ್ವಲ್ಪ ಸ್ಟ್ರೈಟಾಗಿಯೇ ಕಟ್ ಮಾಡಿ ಜಿಗ್ಜಾಗ್ ಮಾಡ್ಕೊಳ್ಬೇಕು. ಇದೇ ಮಷಿನಲ್ಲೇ ಫಾಲ್ಸ್ ಬೇಕಾದರೂ ಹಾಕ್ಬೋದು, ಆದರೆ ನಾನು ಇದು ಮಿಷನ್ನ ಫಾಲ್ಗೆಲ್ಲ ಯೂಸ್ ಮಾಡಲ್ಲ, ಬೇರೆ ಮಷಿನಲ್ಲೇ ಫಾಲ್ ಹಾಕ್ತೀನಿ. ನಾನೀಗ ಜಿಗ್ಜಾಗ್ ಮಾಡ್ತಾ ಇರೋಂಥ ಸ್ಯಾರಿಗಳಲ್ಲಿ ಒಂದೆರಡು ಸ್ಯಾರಿಗೆ ಕುಚ್ಚು ಸಹ ಕಟ್ಟಬೇಕು. ಒಂದು ಸ್ಯಾರಿಗೆ ಬೇಬಿ ಕುಚ್ಚು, ಒಂದು ಸ್ಯಾರಿಗೆ ಕ್ರೋಶ ಕುಚ್ಚು ಕಟ್ಟಬೇಕು. ಇನ್ನು ಈ ವಿಡಿಯೋದಲ್ಲಿ ಜಿಗ್ಜಾಗ್ ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ತಿಲ್ಲ. ನನ್ನ ಚಾನಲಲ್ಲಿ ನಾನು ಮುಂಚೆನೇ ಒಂದು ಎರಡು ಮೂರು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಜಿಗ್ಜಾಗ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇಂಟ್ರೆಸ್ಟ್ ಇರೋರು ಚಾನಲಲ್ಲಿ ಚೆಕ್ ಮಾಡಿ. ಬೆಲ್ ಸಿಂಬಲ್ ಆನ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋಂಥ ಪ್ರತಿ ವಿಡಿಯೋ ನೋಟಿಫಿಕೇಷನ್ಸು ಬರುತ್ತೆ. ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಬರಲ್ಲ, ಕಲ್ತ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ ಅನ್ನೋಂಥವ್ರು ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಿನೇ ಡೈಲಿ ಮನಿನ ಅರ್ನ್ ಮಾಡ್ಬೋದು. ಹೆವಿ ಕೆಲಸ ಇರೋವಂಥ ಶಾಪ್ಗಳವರು ಜಿಗ್ಜಾಗು ಮತ್ತು ಫಾಲ್ ಮಾಡೋದಕ್ಕೆ ಬೇರೆ ಕಡೆಯೇ ಕೊಡ್ತಾರೆ. ಬರೀ ಬ್ಲೌಸಸ್ ಮಾತ್ರ ಅವರು ಸ್ಟಿಚ್ ಮಾಡ್ತಾರೆ. ತುಂಬ ಬೊಟಿಕ್ಸಲ್ಲಿ ಇದೇ ರೀತಿ ಮಾಡ್ತಾರೆ.
ಇನ್ನು ವರ್ಕರ್ ಇದ್ದಾರೆ, ಮಾಡ್ತಾರೆ ಎಲ್ಲ ಕೆಲಸ ಅನ್ನೋವಂಥ ಶಾಪ್ ಅವರು ಹೊರಗಡೆ ಕೊಡೋಲ್ಲ. ವರ್ಕರ್ಸು ಕಡಿಮೆ ಇದ್ದಾರೆ, ಕೆಲಸ ಜಾಸ್ತಿ ಬರ್ತಿದೆ, ಬ್ಲೌಸಸ್ಸು ಟೈಮ್ಗೆ ಫಿನಿಷ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋಂಥವ್ರು ಹೊರಗಡೆ ಸ್ಯಾರಿ ಮತ್ತು ಜಿಗ್ಜಾಗ್ಗೆ ಫಾಲ್ ಹಾಕೋದಕ್ಕೆಲ್ಲ ಸ್ಯಾರಿಗಳು ಹೊರಗಡೆನೇ ಕೊಡ್ತಾರೆ. ಬೊಟ್ಟಿಕಲ್ಲಿ ತುಂಬ ಕೆಲಸ ಇರುತ್ತೆ, ಅದರಿಂದನೇ ಅವರು ಈ ಥರ ಸ್ಯಾರಿ ಜಿಗ್ಜಾಗು ಫಾಲು ಮತ್ತು ಕುಚ್ಚು ಇದೆಲ್ಲನೂ ಹೊರಗಡೆನೇ ಕೊಡ್ತಾರೆ. ಬ್ಲೌಸಸ್ಗೆ ಮಾತ್ರನೇ ಅವರು ತುಂಬ ಟೈಮ್ ಕೊಟ್ಟು ಬ್ಲೌಸಸ್ಸು ಸ್ಟಿಚ್ ಮಾಡ್ತಾರೆ. ಸ್ಯಾರಿಗಳನ್ನೆಲ್ಲ ಹೊರಗಡೆನೇ ರೆಡಿ ಮಾಡಿಸ್ತಾರೆ. ಆ ರೀತಿ ಶಾಪ್ಗಳಲ್ಲಿ ಒಂದು ಸ್ಯಾರಿಗೆ ಇಷ್ಟು ಅಂತೇಳ್ಬಿಟ್ಟು ಫಾಲು ಜಿಗ್ಜಾಗ್ಗೆ ಮಾತಾಡಿಕೊಂಡು ಸ್ಯಾರಿಗಳು ತಂದು ಜಿಗ್ಜಾಗು ಫಾಲ್ ಮಾಡಿ ಮತ್ತು ಶಾಪ್ಗೆ ರಿಟರ್ನ್ ಕೊಡ್ಬೋದು. ನನಗೂ ಸಹ ಒಂದೊಂದು ಸಲ ತುಂಬ ಕಷ್ಟ ಆಗುತ್ತೆ, ಟೈಮ್ ಇರೋದೇ ಇಲ್ಲ ಜಿಗ್ಜಾಗು ಫಾಲ್ ಮಾಡೋದಕ್ಕೆ. ಒಬ್ಬಳೇ ಮಾಡೋದ್ರಿಂದ ಕಂಪ್ಯೂಟರ್ ಎಂಬ್ರಾಯ್ಡರಿನೂ ನೋಡ್ಕೊಳ್ಬೇಕು, ಮತ್ತು ಕಟ್ಟಿಂಗು ಮತ್ತು ಸ್ಟಿಚಿಂಗು ಮತ್ತು ಕಸ್ಟಮರ್ನ ಅಟೆಂಡ್ ಮಾಡೋದು, ಪ್ರತಿಯೊಂದು ಕೆಲಸನೂ ಒಬ್ಬಳೇ ಮಾಡೋದ್ರಿಂದ ನನಗೂ ತುಂಬ ಕಷ್ಟ ಆಗುತ್ತೆ. ಹೆಲ್ಪರ್ ಇದ್ದು ಶಾಪ್ ಮೇಂಟೈನ್ ಮಾಡೋದು ಈಸಿ ಅನಿಸುತ್ತೆ. ಹೆಲ್ಪರ್ ಇಲ್ಲದೆ ಶಾಪ್ ಮೇಂಟೈನ್ ಮಾಡಿಕೊಂಡು ಎಲ್ಲ ಕೆಲಸ ಒಬ್ಬರೇ ನೋಡ್ಕೊಳ್ಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಇನ್ ಟೈಮ್ಗೆ ಬ್ಲೌಸಸ್ ಬೇರೆ ಕೊಡೋದು ಇರುತ್ತೆ, ಅದರಿಂದನೇ ತುಂಬಾ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋವಂಥ ಪ್ರತಿ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಬಟನ್ ಸಹ ಆನ್ ಮಾಡ್ಕೊಳ್ಬೇಕು, ಆಗಲೇ ಎಲ್ಲ ವೀಡಿಯೋಸು ನೀವು ನೋಡ್ಬೋದು. Thanks for watching. Bye friends. Jai Shriram.